Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಆ, ಬಗ್ಗೆ ಜನ ಏನು ಆ, ಪಂಚಾಯಿತಿ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ಲಿ ಅಂತ ಹೇಳಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡೋಣ ಜನರ ದೃಷ್ಟಿಕೋನದಲ್ಲಿ ಅಥವಾ ಜನ ಮಾತಾಡ್ತಿರೋದು ನಿಮ್ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ. ಅಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ನೀವು ಸಂಪರ್ಕ ಮಾಡ್ಬೋದು. ಮತ್ತೆ ಇನ್ನು ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ತೆಗಿತಾ ಇದ್ದೀನಿ. ನೋಡೋಣ ಇವತ್ತಿನ ಒಂದು ಟಾಪಿಕ್ ಅಲ್ಲಿ ಜನ ನಿಮ್ ಬಗ್ಗೆ ಏನು ಗಾಸಿಪ್ ಮಾಡ್ತಾ ಇದ್ದಾರೆ ಅಥವಾ ಜನರ ಪಂಚಾಯಿತಿಯಲ್ಲಿ ನಿಮ್ ಬಗ್ಗೆ ಏನ್ ಮಾತುಗಳು ಹೋಗ್ತಾ ಇದೆ ಅಂತ ಹೇಳಿ. ಓಕೆನಾ? ನಾನು ಐದ್ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತೀನಿ. ಮತ್ತೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ನಾರ್ಮಲ್ ರೀಡಿಂಗ್ ತರ ನೋಡಿ ಇದನ್ನ ಎಂಜಾಯ್ ಮಾಡಿ. ಓಕೆನಾ? ಸೊ ತಡ ಮಾಡದೆ ನಾವು ಕಾರ್ಡ್ಸ್ನೆಲ್ಲ ತೆಗೆದ್ಬಿಡೋಣ. ಸೊ ನೋಡುವ ಜನ ನಿಮ್ ಬಗ್ಗೆ ಏನು ಪಂಚಾಯಿತಿ ಮಾಡ್ತಿರ್ಬೋದು ಅಂತ ಹೇಳಿ. ಓಕೆ, ನನಗೆ ಡಬಲ್ ಕಾರ್ಡ್ಸ್ ಬಂತು. ಓಕೆ, ಇದು ಆ, ನಾನಿಲ್ಲಿ ಐದು ಕಾರ್ಡ್ಸ್ ತೆಗ್ದಿದ್ದೀನಿ. ನೋಡೋಣ, ಒಂದೊಂದೇ ಕಾರ್ಡ್ಸ್ ನಾನು ಹೇಳ್ಕೋತಾ ಹೋಗ್ತೀನಿ ನಿಮಗೆ. ಓಕೆ, ಸೆಲೆಬ್ರೇಷನ್ ಬಂದಿದೆ. Okay fine. Four of wands ಬಂದಿದೆ. ಆ ಜನ ಪ್ರೆಸೆಂಟ್ಲಿ ನಿಮ್ ಬಗ್ಗೆ ನೀವು ನಿಮ್ಮ ಲೈಫ್ನ, ನಿಮ್ಮ ಜೀವನನ ಅಥವಾ ನಿಮ್ಮ ಒಂದು ಸಂಸಾರಿಕ ಜೀವನ ಇರ್ಬೋದು ಅಥವಾ ನಿಮ್ಮ ಪ್ರೆಸೆಂಟ್ ಲೈಫ್ ಏನಿದೆ ಅಲ್ಲ, ಅದನ್ನ ತುಂಬಾ ಎಂಜಾಯ್ ಮಾಡ್ತಿದ್ದೀರಾ ಅಂತ ಹೇಳಿ ನೋಡ್ತಾ ಇದ್ದಾರೆ, ಅನ್ಕೋತಾ ಇದ್ದಾರೆ. ತುಂಬಾ ಹ್ಯಾಪಿನೆಸ್ ಇದೆ ನಿಮ್ ಲೈಫಲ್ಲಿ, ಸೆಲೆಬ್ರೇಷನ್ ಇದೆ, ತುಂಬಾನೇ ಸ್ಟೇಬಲ್ ಆಗಿ ನಿಮ್ ಲೈಫ್ ಹೋಗ್ತಾ ಇದೆ, ತುಂಬಾ ಸಕ್ಸಸ್ಫುಲ್ ಆಗಿ ನಿಮ್ ಜೀವನ ನಡೀತಾ ಇದೆ. ನೀವೇನೇ ಒಂದು ಪ್ರಾಜೆಕ್ಟ್ ತಗೊಂಡ್ರು ಅದನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಿದ್ದೀರಾ. ಯಾವ್ದೋ ಒಂದು ಹ್ಯಾಪಿ ಇವೆಂಟ್, ಯಾವ್ದೋ ಒಂದು ಹ್ಯಾಪಿ ಆಗಿರುವಂತ ಸಂ ಸಮಾರಂಭ ಇರ್ಬೋದು ಅಥವಾ ಏನೋ ಒಂದು ಇವೆಂಟ್ ನೀವು ಇನ್ನು ಮುಂಬರುವ ದಿನಗಳಲ್ಲಿ ಅಥವಾ ಮುಂದೆ ಬರುವಂತ ದಿನಗಳಲ್ಲಿ ಆ ಆಚರಣೆ ಮಾಡೋದಕ್ ಮಾಡ್ಬೋದು.
ಹ್ಯಾಪಿ, ತುಂಬಾ ಹ್ಯಾಪಿ ಫ್ಯಾಮಿಲಿ ನೋಡ್ತಾ ಇದ್ದಾರೆ ಜನ. ನಿಮ್ಮನ್ನ ನೋಡಿದಾಗೆಲ್ಲ ನಿಮ್ಮ ಫ್ಯಾಮಿಲಿ ತುಂಬಾ ಹ್ಯಾಪಿ ಆಗಿದೆ ಅಥವಾ ನೀವು ತುಂಬಾ ಹ್ಯಾಪಿ ಆಗಿದ್ದೀರಾ, ತುಂಬಾ ಲೈಫ್ ಸ್ಟೇಬಲ್ ಆಗಿದೆ. ಯಾವುದೋ ಒಂದು ಪೂಜೆ ಕೂಡ, ಅಂದ್ರೆ ಅಪ್ಕಮಿಂಗ್ ದಿನಗಳಲ್ಲಿ ಏನೋ ಒಂದು ಪೂಜೆಗೂ ಕೂಡ ನೀವು ಎಲ್ಲರನ್ನೂ ಇನ್ವೈಟ್ ಮಾಡಿರ್ಬೋದು. ಇದೇನೋ ಒಂದು ಸಕ್ಸಸ್ಫುಲ್, ಯಾವ್ದೋ ಒಂದು ಜೀವನದಲ್ಲಿ ಏನೋ ಒಂದು ಗೋಲ್ ಇಟ್ಕೊಂಡಿದ್ದೀರಾ, ಅದು ಕಂಪ್ಲೀಟ್ ಆಗಿದೆ, ಅದರ ಸಕ್ಸಸ್ ನ ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಎಲ್ಲರ ಜೊತೆ ಅಂತ ಹೇಳಿ ಮಾತುಕತೆ ಮಾಡ್ತಾ ಇದ್ದಾರೆ. ಇವಾಗ ಆಲ್ರೆಡಿ ನೀವು ಹೇಳಿರ್ಬೋದು, ನಾನು ಈ ತರ ಅನ್ಕೊಂಡಿದ್ದೆ, ಅದು ಸಕ್ಸಸ್ ಆಗಿದೆ, ಅದರ ಒಂದು ಪಾರ್ಟಿನ ನಾನು ಆರ್ಗನೈಸ್ ಮಾಡ್ಬೇಕು ಅಂತ ಇದ್ದೀನಿ ಅಂತ ನೀವು ಕೆಲವೊಂದು ಜನಗಳ ಜೊತೆ ಡಿಸ್ಕಷನ್ ಮಾಡಿರ್ಬೋದು. ಅಂಡ್ ಆಲ್ಸೋ ನೀವು ನೀವು ಒಬ್ಬರೇ ಸೆಲೆಬ್ರೇಟ್ ಮಾಡಲ್ಲ, ಎಲ್ಲರನ್ನು ಸೇರ್ಸ್ಕೊಂಡು ಸುತ್ತಮುತ್ತ ನಿಮಗೆ ಯಾರೆಲ್ಲ ಇಷ್ಟ ಅವರನ್ನ ಕರೆದು ಅವ್ರ ಜೊತೆ ನೀವು ಸೆಲೆಬ್ರೇಟ್ ಮಾಡ್ತೀರಾ. ಯಾವುದೋ ಒಂದು ನಿಮ್ಮ ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಆಗಿದೆ, ಆ ಒಂದು ಖುಷಿಯಲ್ಲಿ ನೀವಿದ್ದೀರಾ ಅಂತ ಹೇಳಿ ಅಂತ ಇದ್ದಾರೆ. ನಿಮ್ಮ ಲೈಫ್ ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ, ತುಂಬಾ ಸ್ಟೇಬಲ್ ಆಗಿದೆ, ತುಂಬಾ ಸೆಕ್ಯೂರ್ಡ್ ಆಗಿ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ ಜೀವನಾನ. <clears throat> ಇದೇ ತರ ಇರ್ಬೇಕು ನನ್ನ ಲೈಫು, ಹಿಂಗೆ ಇರ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇರೋದು, ತುಂಬಾನೇ ಪ್ಯಾಷನೇಟ್ ಆಗಿ ಫ್ಯಾನ್ ಪ್ಲಾನ್ ಮಾಡ್ತಿದ್ದೀರಾ, ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಫಾರ್ ಎಕ್ಸಾಂಪಲ್ ಹೇಳ್ತಿದ್ದೀನಿ, ಯಾವ್ದಾದ್ರು ಒಂದ್ ಶಾಪ್ ಓಪನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಡನ್ ಆಗಿ ಹೋಗಿ ನಾರ್ಮಲ್ ಆಗಿರುವಂತ ಒಂದ್ ಶಾಪ್ ನ ಓಪನ್ ಮಾಡ್ತಾರೆ, ನೋಡೋಣ ಸದ್ಯಕ್ಕೆ ಇದು ಓಪನ್ ಮಾಡೋಣ ಅಂತ ಹೇಳಿ. ಬಟ್ ನೀವ್ ಆ ತರ ಅಲ್ಲ, ನಿಮ್ದೊಂದ್ ಪ್ಲಾನಿಂಗ್ ಇದೆ, ನಂದು ಇದೇ ಲೊಕೇಶನ್ ಅಲ್ಲಿ ಇರ್ಬೇಕು ಅಥವಾ ಇದೇ ತರ ನನ್ನ ಶಾಪ್ ಇರ್ಬೇಕು, ಇಷ್ಟೇ ಸ್ಟೈಲಿಶ್ ಆಗಿರ್ಬೇಕು, ಇಷ್ಟೇ ಯುನೀಕ್ ಆಗಿರ್ಬೇಕು, ಆ ಈ ತರ ಜನ ನನ್ನ ಶಾಪ್ ನೋಡಿದ ತಕ್ಷಣ ಅಟ್ರಾಕ್ಟ್ ಮಾಡ್ಬೇಕು, ಈ ತರ ಒಂದು ಪ್ಲಾನಿಂಗ್ ಅಲ್ಲಿ ನೀವು ಮಾಡ್ತೀರಾ. ಅಂಡ್ ಮೋರ್ ಓವರ್ ಅದು ನಿಮಗ್ ತುಂಬಾ ಇಷ್ಟ ಆಗ್ಬೇಕು, ಆ ತರ ನೀವು ಮಾಡುವಂಥದ್ದು ಇದೆ. ಇಲ್ಲಿ ಏನೋ ಒಂದು ಫೆಸ್ಟಿವಲ್ ಸೆಲೆಬ್ರೇಷನ್ ಜನ ಸೆನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಏನೋ ಸೆಲೆಬ್ರೇಷನ್ ಖಂಡಿತವಾಗ್ಲೂ ನಿಮ್ ಲೈಫಲ್ಲಿ ಬರೋ ತರ ಇದೆ ಇವಾಗ ಪ್ರೆಸೆಂಟ್ಲಿ. ನೆಕ್ಸ್ಟ್ ನನಗೆ ನೈಟ್ ಆಫ್ ಸೋರ್ಡ್ಸ್ ಬಂದಿದೆ, ಓಕೆನಾ? ಇದು ನೈಟ್ ಆಫ್ ಸೋರ್ಡ್ಸ್ ಅಂದ್ರೆ ಒಂಥರ ಲೈಕ್ ಸಡನ್ ಆಗಿ ಜನರಿಗೆ ಗೊತ್ತಾಗಿರುವಂತದ್ದು ಇರ್ಬೋದು, ಅಥವಾ ಏನೋ ಒಂದು ಕೆಲವೊಂದಷ್ಟು ಸತ್ಯಗಳು ನಿಮ್ ಬಗ್ಗೆ, ಮೇ ಬಿ ನೀವು ತುಂಬಾ ಸೀಕ್ರೆಟಿವ್ ಆಗಿರುವಂತದ್ದು, ತುಂಬಾ ಸೀಕ್ರೆಟ್ ಆಗಿ ಕೆಲಸ ಮಾಡುವಂತದ್ದು, ಅಥವಾ ನಿಮ್ಮ ಪ್ಲಾನಿಂಗ್ಸ್ ಬಗ್ಗೆ ಯಾರ ಹತ್ರನೂ ಹೇಳ್ಕೊಂಡೇ ಇರುವಂತದ್ದು, ಇದೆಲ್ಲ ಆಗ್ತಿರ್ಬೋದು. ತುಂಬಾ ಆ, ತುಂಬಾನೇ ಡಿಟರ್ಮ್ ಡಿಟರ್ಮಿನೇಷನ್ ಇಂದ ನೀವು ಕೆಲಸ ಮಾಡ್ತಿರ್ಬೋದು, ಅಥವಾ ನಿಮಗೆ ಏನೋ ಒಂದು ಮಿಷನ್ ಇದೆ, ನೀವೇನೋ ಒಂದ್ ತಲೆಯಲ್ಲಿ ಅನ್ಕೊಂಡಿದ್ದೀರಾ, ಅದನ್ನ ನೀವು ಎಷ್ಟು ಸೀಕ್ರೆಟ್ ಆಗಿ ಇಟ್ಕೊಂಡು ಅಕಾಂಪ್ಲಿಷ್ ಮಾಡ್ತೀರಾ, ಮುಗಿಸ್ತಾ ಇದ್ದೀರಾ ಅಂತ ಹೇಳಿ ನೋಡ್ತಾ ಇದ್ದಾರೆ. ನಿಮ್ ಅಂದ್ರೆ ನೀವು the life of purpose ಅಂತಾರೆ ಗೊತ್ತಾ, ಜೀವನ ಭೂಮಿಗೆ ಬಂದಿರುವಂತ ಪರ್ಪಸ್ ಆಫ್ ಪರ್ಪಸ್ಸೇ ಬೇರೆ ಇದೆ. ನಾನೇನೋ ಒಂದ್ ಸಾಧನೆ ಮಾಡ್ಬೇಕಂತ ಇದ್ದೀನಿ, ನಾನೇನೋ ಒಂದು ಮಿಷನ್ ಇಟ್ಕೊಂಡ್ ಬಂದಿದ್ದೀನಿ, ಅದನ್ನ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಆ ಒಂದು ವಿಷಯದ ಸಲುವಾಗಿ ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅದನ್ನ ತೋರಿಸ್ತಾ ಇದೆ. ಅಂಡ್ ಅದ್ರ ಬಗ್ಗೆ ಜನಗಳಿಗೂ ಗೊತ್ತು, ಏನೋ ಒಂದ್ ಮಿಷನ್ ಇಟ್ಕೊಂಡು ಅಥವಾ ಏನೋ ಒಂದ್ ಗುರಿ ಸಾಧನೆ ಕಡೆ ಇವ್ರು ಮಾಡ್ತಿದ್ದಾರೆ, ಏನೋ ಒಂದ್ ಕೆಲಸ ಮಾಡ್ತಿದ್ದಾರೆ. ಅಂಡ್ ಆಲ್ಸೋ ನೀವು ಯಾವಾಗ್ಲೂ ಅಷ್ಟೇನೆ ರೆಡಿ ಟು ಫೈಟ್. ನನ್ನ ಜೀವನದಲ್ಲಿ ನನಗೆ ಏನೇ ಬಂದ್ರು I am okay, I am ready to fight. ನನಗೆ ಆ ಎನರ್ಜಿ ಇದೆ ಅಂಡ್ ನನಗೆ ಏನೇ ಕಷ್ಟಗಳು ಬಂದ್ರು ಪರವಾಗಿಲ್ಲ, ನಾನು ಸಾಧಿಸ್ತೀನಿ. ಸೊ ನಾನು ಇದನ್ನ ಅಚೀವ್ ಮಾಡೇ ಮಾಡ್ತೀನಿ ಅಂತ ಹೇಳಿ <clears throat> ಅಷ್ಟು ಛಲದಿಂದ ನೀವು ಹೋರಾಟನ ಮುಂದುವರಿಸ್ತೀರಾ. ಅಂಡ್ ಲೈಕ್ ಯುನೋ ಕೆಲವೊಂದ್ಸರಿ ನಿಮ್ದಲ್ದೇ ಇರೋ ತಪ್ಪು ತಪ್ಪುಗಳಿಗೂ ಕೂಡ ನೀವು ಅದನ್ನ ಮೈ ಮೇಲೆ ಹೇಳ್ಕೊಂಡು ಅದ್ರ ವಿರುದ್ಧನೂ ಕೂಡ ಫೈಟ್ ಮಾಡುವಂತದ್ದಿದೆ. That is also fine for you, I think. But ನಿಮ್ಮ ಕಡೆಯವ್ರನ್ನ ಅಥವಾ ನಿಮ್ ಜನನ ನೀವು ಯಾವದಕ್ಕೂ ಬಿಟ್ಕೊಡಲ್ಲ. ಎಸ್ಪೆಷಲಿ ಅದು ಫ್ಯಾಮಿಲಿ ಅಂತ ಬಂದಾಗ ನೀವು ಬಿಟ್ಕೊಡಲ್ಲ, ಅದ್ರ ಪರ ನಿಂತ್ಕೊಂಡು ನೀವು ಫೈಟ್ ಮಾಡ್ತೀರಾ. ಅಂಡ್ ಖಂಡಿತವಾಗ್ಲೂ ತುಂಬಾ ಸೀಕ್ರೆಟಿವ್ ಆಗಿ ಎಲ್ಲಾ ಒಂದು ಮಿಷನ್ ಏನಿದೆ ಅಲ್ಲ ಅದನ್ನ ಕಂಪ್ಲೀಟ್ ಮಾಡ್ತೀರಾ. ನಿಮ್ಗೇನೋ ಒಂದು ತುಂಬಾನೇ ಡೆಡಿಕೇಟ್ ಡೆಡಿಕೇಶನ್ ಇರುವಂತ ಪರ್ಸನ್, ನೀವೇನಾದ್ರೂ ಅನ್ಕೊಂಡ್ರೆ ಅದನ್ನ ಸಾಧಿಸೇ ಸಾಧಿಸ್ತೀರಾ, ಸಾಧಿಸೋವರೆಗೂ ಬಿಡಲ್ಲ ಅಂತ ಹೇಳಿ ಜನ ನೋಡ್ತಾ ಇದ್ದಾರೆ. ಅಂಡ್ ನೆಕ್ಸ್ಟ್ ನನಗೆ eight of okay eight of cups ಬಂದಿದೆ. ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಕೆಲವೊಂದು ಅಂಡ್ ತುಂಬಾ ಲಾಜಿಕಲ್, ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡೋದು. ಅಂದ್ರೆ ಲೈಕ್ ಜನಗಳಾಗಿರ್ಬೋದು ಅಥವಾ ವಿಷಯಗಳಾಗಿರ್ಬೋದು, ಏನಾದ್ರೂ ಒಂದು ವಿಚಾರನ ತಗೊಂಡ್ರೆ ನೀವು ತುಂಬಾನೇ ಲಾಜಿಕ್ ಯೂಸ್ ಮಾಡ್ತೀರಾ, ತುಂಬಾನೇ ಬುದ್ಧಿವಂತಿಕೆ ಯೂಸ್ ಮಾಡ್ತೀರಾ. ಅಂಡ್ ನಿಮಗೆ ಅದಾಗಲ್ಲ ಅಂತ ಹೇಳಿ ಅನ್ಸಿದ್ರೆ ಅದರಿಂದ ಮೂವ್ ಆನ್ ಕೂಡ ಆಗ್ಬಿಡ್ತೀರಾ. ಅದನ್ನ ಇಟ್ಕೊಂಡು ಜಾಸ್ತಿ ಜಗಾಟ ಮಾಡಕ್ ಹೋಗಲ್ಲ ಅಥವಾ ಅದನ್ನ ಇಟ್ಕೊಂಡು ಸುಮ್ನೆ ಡ್ರ್ಯಾಗ್ ಮಾಡೋದು ಆ ತರ ಎಲ್ಲ ಮಾಡಲ್ಲ. ನನಗೆ ಇಷ್ಟ ಇಲ್ಲ ಅಥವಾ ನನಗೆ ಇದು ವರ್ಕೌಟ್ ನನಗೆ ಇದು ವರ್ಕೌಟ್ ಆಗ್ತಿಲ್ಲ ಅಥವಾ ನನಗೆ ಹೊಂದಾಣಿಕೆ ಆಗ್ತಿಲ್ಲ ಅಂದ್ರೆ ನೀವು ಅದನ್ನ ಕ್ವಿಟ್ ಮಾಡ್ಬಿಟ್ಟು ಅದರಿಂದ ಹೊರಗಡೆ ಕೂಡ ಹೋಗ್ತೀರಾ, ಮೂವ್ ಆನ್ ಕೂಡ ಆಗ್ತೀರಾ. ಸೊ ಅದು ಜನಗಳಿಗೆ ಗೊತ್ತಿದೆ. ಅಂಡ್ it's like past ಅಲ್ಲಿ ಆಗಿರೋ ಅಂತ ಕೆಲವೊಂದು ವಿಚಾರಗಳಿಂದ ಕೂಡ ನೀವು ಈ ತರ ಚೇಂಜಸ್ ಆಗಿರ್ಬೋದು ಅಂತ ಹೇಳಿ ಅವರು ಅನ್ಕೊಳ್ತಾರೆ. ತುಂಬಾ ಜನ ಲೈಕ್ you know ನೀವು ಸ್ಪಿರಿಚುಲಿ ಕನ್ವರ್ಟ್ ಆಗಿರೋದು ಅಥವಾ ಸ್ಪಿರಿಚುಲಿ ನೀವು ಇನ್ ಕೇಸ್ ಏನಾದ್ರು ನೀವು ಸ್ಪಿರಿಚುಲಿ ಇದ್ ಮಾಡ್ತಾ ಇದ್ರೆ, ತುಂಬಾ ಸ್ಪಿರಿಚುವಲ್ ಆಗಿ ಕನ್ವರ್ಟ್ ಆಗ್ತಾ ಇದ್ರೆ ಅಥವಾ ಸ್ಪಿರಿಚುಲಿ ಇನ್ನೂ ಜಾಸ್ತಿ ಇಂಟ್ರೆಸ್ಟೆಡ್ ಇದ್ರೆ ಅವರು ನಿಮ್ಮ ಸ್ಪಿರಿಚುವಲ್ ಜರ್ನಿ ಕೂಡ ನೋಡ್ತಾ ಇದ್ದಾರೆ. ನೀವು ಟ್ರಾವೆಲ್ ಮಾಡ್ತಿರೋದಿದ್ರೆ ಟ್ರಾವೆಲ್ ಕೂಡ ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಕೂಡ ಡಿಸ್ಕಷನ್ ನಡೀತಾ ಇರ್ಬೋದು. ಅಂಡ್ ಲೈಕ್ you know ನೀವು ಜನಗಳಿಂದ ದೂರ ಆಗೋದು ಅಥವಾ ಲೈಕ್ you know ಜನಗಳಿಂದ ನಿಮ್ಮನ್ನ ನೀವು ಕಂಡುಕೊಳ್ಳೋದಕ್ಕೆ ದೂರ ಸರಿತಾ ಇರೋದು ಕೂಡ ಗೊತ್ತಾಗ್ತಾ ಇದೆ. ಎಲ್ಲ ಒಂದ್ ಕಡೆ ಓಕೆ ಫೈನ್, ನೀವ್ ಹಿಂಗೆ ಇದ್ರೆ ನಾನು ಇದೆ, ನನ್ನ ತನವನ್ನು ನಾನು ಹುಡುಕ್ತೀನಿ, ನಿಮಗೆ ನಾನು ಏನು ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ನಾನೇನು ಅದನ್ನ ಮಾತ್ರ ನಾನು ಕಂಡುಕೊಳ್ತಾ ಇದ್ದೀನಿ ಅಂತ ಹೇಳಿ ಜನದಿಂದ ದೂರ ಸರಿತಾ ಇದ್ದೀರಾ. ಆ ಒಂದು ಡಿಸ್ಕಷನ್ ಕೂಡ ನಿಮ್ಮ ಒಂದು ಜನಗಳ ಮಧ್ಯೆ ನಡೀತಿರುವಂತ ಚಾನ್ಸಸ್ ಇದೆ. ನನಗೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಡೆತ್ ಬಂದಿದೆ. ಸೊ ಡೆತ್ ಬಂದು ನಮಗೆ ಒಂದು ರೀಬರ್ತ್ ನ ತೋರಿಸ್ತಾ ಇದೆ. ಅಂಡ್ ತುಂಬಾನೇ it's like major arcana card ನಿಮ್ ಜೀವನದಲ್ಲಿ ಪರ್ಮನೆಂಟ್ ಆಗಿ ನೀವೇನಾದ್ರೂ ಚೇಂಜ್ ಮಾಡ್ಕೊಂಡಿರ್ಬೋದು ಅಥವಾ ಕಂಪ್ಲೀಟ್ ಆಗಿ ಈ ವಿಚಾರಗಳನ್ನು ಬೇಡ ಅಂತ ಬಿಟ್ಕೊಟ್ಟು ಅದು ಯಾವ ತರ ಅಂದ್ರೆ ಕಂಪ್ಲೀಟ್ ಆಗಿ ನೀವು ಅದನ್ನ ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ ಕೆಲವೊಂದು ವಿಚಾರಗಳನ್ನ, ಮತ್ತೆ ಝೀರೋ ಇಂದ ಅದನ್ನ ಶುರು ಮಾಡಿದ್ದೀರಾ. ಅದು ವರ್ಕ್ ಆಗಿರ್ಬೋದು ಅಥವಾ ಏನೇ ಒಂದು ವಿಚಾರ ಆಗಿರ್ಬೋದು. ಕೆಲವೊಂದ್ಸತಿ ರಿಲೇಶನ್ಶಿಪ್ ಗಳನ್ನ ತೋರ್ಸತ್ತೆ, ಕೆಲವೊಂದು ನಿಮ್ಮ ಜೀವನದಲ್ಲಿ ಇದು ಆಗಲ್ಲ ಅಂತ ಹೇಳಿ ನಿಮ್ಗೆ ಯಾವ್ದು ಅನ್ಸತ್ತೆ ಆ ವಿಚಾರಗಳನ್ನ ಸಂಪೂರ್ಣವಾಗಿ ನೀವು ಬಿಟ್ಕೊಟ್ಟು ಅದನ್ನ ಎಂಡ್ ದೈ ಎಂಡ್ ಅಂತ ಮಾಡ್ಬಿಟ್ಟು ಮತ್ತೆ ಝೀರೋ ಇಂದ ಅಥವಾ ಸ್ಕ್ರಾಚ್ ಇಂದ ನಿಮ್ಮ ಜೀವನನ ಶುರು ಮಾಡಿರುವಂತದ್ದು ಆಗಿರ್ಬೋದು. It's like ಆ ಎಂಡು ನಿಮ್ಗೆ ಸ್ವಲ್ಪ ಪೇನ್ಫುಲ್ ಆಗಿದ್ರು ಕೂಡ ಅದನ್ನ ನೀವು ತುಂಬಾ ಚೆನ್ನಾಗಿ ರೀಬಿಲ್ಡ್ ಮಾಡಿ ತೋರಿಸಿರುವಂತದ್ದು ಅಥವಾ ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೊಂಡು ತೋರಿಸಿರ್ಬೋದು. ಲೈಕ್ you know ನಿಮ್ಮ ಜನ ಎಕ್ಸೆಪ್ಟ್ ಎಕ್ಸೆಪ್ಟೇ ಮಾಡಿರಲ್ಲ, ಲೈಕ್ ನೀವು ಈ ತರ ಒಂದು ಟರ್ನ್ ಆಗ್ತೀರಾ ಅಥವಾ ನಿಮಗೆ ಈ ತರ ಆಗತ್ತೆ ನಿಮ್ ಲೈಫಲ್ಲಿ ಅಂತ ಹೇಳಿ ಯಾವ್ದೋ ಒಂದು ವಿಚಾರಗಳಾಗಿರ್ಬೋದು, ಇವ್ನ್ ಇನ್ನೇನು ಸರಿ ಹೋಗಲ್ಲ ಅಥವಾ ಇವ್ರು ಇನ್ನೇನ್ ಸರಿ ಹೋಗಲ್ಲ ಅಂತ ಹೇಳಿ ಅನ್ಕೊಂಡಿರ್ಬೋದು. ಬಟ್ ಅವರ ಒಂದು ಊಹೆಗಿಂತ ಜಾಸ್ತಿ ನೀವು <clears throat> ನೀವೇನು ಅಂತ ತೋರ್ಸ್ಬಿಟ್ಟಿದೀರಾ. ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ ನೀವು ಈ ತರ ಆಗ್ತೀರಾ ಅಂತ ಹೇಳಿ. ಆ ತರ ಒಂದು ಗ್ರೇಟ್ ಟ್ರಾನ್ಸ್ಫಾರ್ಮೇಶನ್ ನೀವು ಅವರಿಗೆ ತೋರಿಸಿದೀರಾ ನಾನೇನು ಅಂತ ಹೇಳ್ಬಿಟ್ಟು. ಅದು ಕೆರಿಯರ್ ಅಲ್ಲಿ ಆಗಿರ್ಬೋದು, ನಿಮ್ ಪರ್ಸನಲ್ ಲೈಫ್ ಅಲ್ಲಿ ಆಗಿರ್ಬೋದು, ಒಂಥರ ಸ್ಪೆಷಲಿ ನೀವು ಅದನ್ನ ಫುಲ್ ಟರ್ನ್ ಮಾಡಿ ತೋರಿಸ್ಬಿಟ್ಟಿದ್ದೀರಾ. ನಿಮ್ ಕೈಲಿ ಆಗಲ್ಲ ಅಂತ ಅಂತ ಯಾರ್ಯಾರು ಏನೇನ್ ಹೇಳಿದ್ರಲ್ವಾ ಅವ್ರ ಮುಂದೆ ಎಲ್ಲ ನನ್ ಕೈಲಿ ಆಗಲ್ಲ, ಆಗತ್ತೆ ಅಷ್ಟೇ ಅಲ್ಲ, ನಾನು ಈ ಈ ತರ ಕೂಡ ಮಾಡಬಲ್ಲೆ ಅಂತ ಹೇಳ್ಬಿಟ್ಟು ತೋರ್ಸಿರ್ಬೋದು. It's like ಅದ್ ನೋಡೋರ್ಗೆ ತುಂಬಾ ಶಾಕಿಂಗ್ ಆಗಿದೆ. ನಿಮ್ಮ ಪರ್ಸನಾಲಿಟಿ ಇರ್ಬೋದು ಅಥವಾ ನೀವು ಪರ್ಸನ್ ಆಗಿ ತುಂಬಾ ಸ್ಟೈಲಿಶ್ ಆಗಿ ಚೇಂಜ್ ಆಗಿರ್ಬೋದು, ಅಥವಾ ಮನಿ ವೈಸ್ ಅಲ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಮತ್ತೊಂದು ರಿಲೇಶನ್ಶಿಪ್ ಶುರು ಮಾಡಿ ತುಂಬಾ ಸ್ಟ್ರಾಂಗ್ ಆಗಿ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿ ನಿಮ್ದೇ ಫ್ಯಾಮಿಲಿ ಮಾಡ್ಕೊಂಡು ಎಲ್ಲದನ್ನು ಮಾಡಿರ್ಬೋದು. It's like completely new person ಆಗಿ ಟ್ರಾನ್ಸ್ಫರ್ ಮಾಡ್ಬಿಟ್ಟು ನೀವು ಎಲ್ಲರಿಗೂ ತೋರಿಸಿದೀರಾ. ಕಂಪ್ಲೀಟ್ ಆಗಿ ಒಂದು ಹೊಸ ವ್ಯಕ್ತಿಯಾಗಿ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಎಲ್ಲರಿಗೂ ಕೂಡ ತೋರಿಸಿದೀರಾ. ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. It's like everything scratch ಇಂದ ಶುರು ಮಾಡಿರೋದು. ಮೇ ಬಿ ಆ ಪಾಸ್ಟ್ ಅಲ್ಲಿ ನಿಮಗೆ ಪೇನ್ಫುಲ್ ಆಗಿತ್ತು ಅನ್ಸುತ್ತೆ ಅದೆಲ್ಲ ಎಂಡ್ ಆದಾಗ, ಬಟ್ ಎಕ್ಸ್ಟ್ರೀಮ್ ಆಗಿ ನೀವು ಕಮ್ ಬ್ಯಾಕ್ ಮಾಡಿರೋದು ತುಂಬಾನೇ ಸ್ಪೆಷಲ್ ಆಗಿ ನೀವು ನಾನು ಯಾರು ಅಂತ ತೋರಿಸಿರೋದು ಎಲ್ಲರಿಗೂ ಕೂಡ ಶಾಕಿಂಗ್ ತರ ಇದೆ. ನಿಮ್ ಲೈಫಲ್ಲಿ ಆಗಿರೋಂತ ನ್ಯೂ ಬಿಗಿನಿಂಗ್ಸ್ ನ ನೋಡ್ಬಿಟ್ಟು ಜನ ಆಶ್ಚರ್ಯದಿಂದ ನಿಮ್ ಕಡೆ ನೋಡ್ತಾ ಇದ್ದಾರೆ. ಅದು ನಿಮ್ಮ ಪರ್ಸನಾಲಿಟಿ. ಸೊ ಅದ್ರ ಬಗ್ಗೆನೂ ಜನಗಳಿಗೆ ಅವೇರ್ನೆಸ್ ಇದೆ, ಅದನ್ನು ಕೂಡ ಜನ ನೋಡ್ತಾ ಇದ್ದಾರೆ. ಅಂಡ್ ಅದ್ರ ಬಗ್ಗೆನೂ ಕೂಡ ಮಾತುಕತೆಗಳು ಆಗ್ತಿರೋ ತರ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ eight of eight of wands ಬಂದಿದೆ. ಸೊ ಡೆಫಿನೆಟ್ಲಿ ಇಲ್ಲಿ ಯಾವುದೋ ಒಂದು ಸ್ಟಕ್ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಕಮ್ಯುನಿಕೇಶನ್, ನೀವು ಎಲ್ಲರ ಜೊತೆ ಕಮ್ಯುನಿಕೇಶನ್ ಬ್ಲಾಕ್ ಮಾಡ್ಕೊಂಡಿರ್ಬೋದು. ಅಂಡ್ it's like ಒಂಥರ ತುಂಬಾ ಬೇಗ ಆಕ್ಷನ್ ತಗೊಳ್ಳೋವಂಥದ್ದು, ತುಂಬಾ ಬೇಗ ಲೈಕ್ ಯಾರ ಬಗ್ಗೆ ಏನಾದ್ರು ಲೈಕ್ ಯುನೋ ವಿಚಾರ ಗೊತ್ತಾದ ತಕ್ಷಣ ಲೈಕ್ ಆಕ್ಷನ್ ತಗೊಂಡು ಅವ್ರನ್ನ ಸ್ಟಾಪ್ ಮಾಡುವಂಥದ್ದು ಅಥವಾ ಅವ್ರನ್ನ ಸ್ಟಾಪ್, ಅವ್ರ ಜೊತೆ ಕಮ್ಯುನಿಕೇಶನ್ ಸ್ವಲ್ಪ ಸ್ಟಾಪ್ ಮಾಡ್ಬಿಡುವಂಥದ್ದು ಕಂಪ್ಲೀಟ್ ಆಗಿ, ಈ ತರ ಎಲ್ಲ ಥಿಂಕ್ ಮಾಡ್ತಿದ್ದಾರೆ. ನೀವು ತುಂಬಾ ಜನ ಜೊತೆ ಮಾತು ಕೂಡ ನಿಲ್ಸಿರ್ಬೋದು, ಅದ್ರ ಬಗ್ಗೆನೂ ಕೂಡ ಇಲ್ಲಿ ಮಾತುಕತೆಗಳು ನಡೀತಾ ಇದೆ. ಅಂಡ್ ನೀವ್ ಅನ್ಕೊಂಡಿದ್ದೀರಾ ನೀವು ತುಂಬಾ ಕರೆಕ್ಟ್ ಆಗಿರುವಂತ ವೇ ಅಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಥವಾ I am in the right path ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ಜನಗಳಿಗೆ ಗೊತ್ತಾಗ್ತಾ ಇದೆ. ಅಂಡ್ ಬೇಗ ಬೇಗ ಏನೋ ಆಕ್ಷನ್ ತಗೊಳಕ್ ಹೋಗ್ತಾ ಇದ್ದೀರಾ, ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಯಾವ್ದೋ ಒಂದು ಆಕ್ಷನ್ ತಗೊಳಕ್ ಹೋಗ್ತಾ ಇರೋದು. ಲೈಕ್ ಯುನೋ ನೀವು ಗಾಳಿಯಲ್ಲಿ ಡಿಸಿಷನ್ ನ ಮೇಕ್ ಮಾಡಲ್ಲ, ತುಂಬಾ ಯೋಚನೆ ಮಾಡಿ ಏನಾದ್ರೂ ಡಿಸಿಷನ್ ತಗೊಳ್ಬೇಕು ಅಂದ್ರೆ ತಗೊಳ್ತೀರಾ. ಅಂಡ್ ಕೆಲವೊಂದು ಜನಕ್ಕೆ ಅನ್ಸ್ತಿರ್ಬೋದು ನೀವು ಯಾವ್ದೋ ಒಂದು ನ್ಯೂ ರಿಲೇಶನ್ಶಿಪ್ ಅಲ್ಲಿ ಬಿದ್ದಿರ್ಬೋದು ಅಂತ ಹೇಳಿ. ನಿಮ್ಮ ಎಕ್ಸ್ ಎಲ್ಲ ಮೇ ಬಿ ಲೈಕ್ ನಿಮ್ಮ ಎಕ್ಸ್ ಪಾರ್ಟ್ನರ್ಸ್ ಎಲ್ಲ ಇದ್ರೆ, ಎಕ್ಸ್ ಯುನೋ ಲವರ್ಸ್ ಎಲ್ಲ ಇದ್ರೆ ಅವರು ಮೇ ಬಿ ನೀವು ನನ್ ಜೊತೆ ಕಮ್ಯುನಿಕೇಶನ್ ಸ್ಟಾಪ್ ಮಾಡಿರೋದು ಯಾಕೆ ಅಂದ್ರೆ ನಿಮ್ಗೆ ಹೊಸ ಪರ್ಸನ್ ಸಿಕ್ಕಿರ್ಬೋದು, ಅದಕ್ಕೋಸ್ಕರ ಕಮ್ಯುನಿಕೇಶನ್ ಸ್ಟಾಪ್ ಮಾಡಿದ್ದೀರಾ ಅಂತ ಹೇಳಿ ಅನ್ಕೊಂಡಿರ್ಬೋದು. ಕೆಲವೊಂದ್ಸರಿ ಟ್ರಾವೆಲ್ ಕೂಡ ಇದು ಇಂಡಿಕೇಟ್ ಮಾಡ್ತಿದೆ. ನೀವು ಟ್ರಾವೆಲ್ ಮಾಡ್ತಿರ್ಬೋದು, ಜಾಬ್ ಅಲ್ಲಿ ತುಂಬಾ ಬ್ಯುಸಿ ಆಗಿರ್ಬೋದು, ಏನೋ ಒಂದನ್ನ ತಗೊಂಡ್ ಬರೋದಕ್ಕೆ ಅಥವಾ ಏನೋ ಒಂದು ಪಾಸಿಟಿವ್ನೆಸ್ ನ ತಗೊಂಡ್ ಬರೋದಕ್ಕೆ ಓಡಾಡ್ತಿರ್ಬೋದು ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಮತ್ತೆ ಏಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ನೀವು ಟ್ರಾವೆಲ್ ಕೂಡ ಪ್ಲಾನ್ ಮಾಡ್ತಿರ್ಬೋದು ಅಥವಾ ಯಾವ್ದೋ ಒಂದು ವಿಚಾರವಾಗಿ ಕೆಲಸ ಮಾಡ್ತಿರೋದು, ತುಂಬಾ ಫೋಕಸ್ಡ್ ಆಗಿ ಕೆಲಸ ಮಾಡ್ತಿರ್ಬೋದು, ಅಥವಾ ಯಾವ್ದೋ ಒಂದು ಹೊಸ ಸ್ಟಾರ್ಟ್ ನ ಶುರು ಮಾಡಿದೀರಾ, ಅದಕ್ಕೋಸ್ಕರ ನೀವು ಬ್ಯುಸಿಯಾಗಿ ಅದ್ರ ಕಡೆನೆ ಫೋಕಸ್ ಮಾಡ್ತಿದ್ದೀರಾ. ಹಂಗಾಗಿ ಬೇಡ ಆಗಿರೋ ಜನಗಳನ್ನ ಬ್ಲಾಕ್ ಮಾಡಿದೀರಾ, ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಸೊ ಮೇ ಬಿ ಇವಾಗ ಯಾರ ಬಗ್ಗೆ ಯಾರು ನಿಮ್ ಬಗ್ಗೆ ಪಂಚಾಯತಿ ಮಾಡ್ತಿದಾರೋ ಅವರು ಕೂಡ ನಮ್ಮನ್ನು ಕೂಡ ಇದೇ ವಿಚಾರವಾಗಿ ಇವರು ಬ್ಲಾಕ್ ಮಾಡಿದ್ದಾರೆ. ಸೊ ಏನೋ ಒಂದು ಹೊಸ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಎಲ್ಲರನ್ನು ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಅನ್ಕೊಂತಾ ಇದ್ದಾರೆ. ಅಂಡ್ ತುಂಬಾ ಟ್ರಾವೆಲ್ ಮಾಡ್ತಿರ್ಬೋದು ಅಥವಾ ಟ್ರಾವೆಲ್ ಪ್ಲಾನ್ ಮಾಡ್ತಿರ್ಬೋದು, ಹೊಸ ಸ್ಟಾರ್ಟ್ ಮಾಡ್ತಿರ್ಬೋದು, ಅಥವಾ ಏನೋ ಒಂದು ಬಿಸ್ನೆಸ್ ಅಥವಾ ಅವರ ಒಂದು ಪರ್ಸನಲ್ ಗ್ರೋತ್ ಅಲ್ಲಿ ಅವರು ಬ್ಯುಸಿ ಆಗಿರ್ಬೋದು ಅಂತ ಹೇಳಿ ಹ್ಮ್ ಸೊ ಅನ್ಕೋತಾ ಇದ್ದಾರೆ. ಅದರಿಂದ ನಮ್ಮನ್ನೆಲ್ಲ ದೂರ ಇಟ್ಟಿದ್ದಾರೆ ಅಥವಾ ಅದರಿಂದ ಎಲ್ಲರನ್ನೂ ಅವರು ದೂರ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಅನ್ಕೊಂಡಿರ್ಬೋದು. ಇದೊಂಥರ ಪಾಸಿಟಿವ್ ಮೆಸೇಜ್ ಆ ಅಲ್ವಾ? ಸೊ ಬೇಡ ಆಗಿರೋ ಜನಗಳನ್ನ ನೀವು ದೂರ ಇಟ್ಟಿರೋದು. ಅಂಡ್ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದೊಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching triple seven Kannada Tarot Reading. Thank you so much guys.